ಮುನ್ಸ್ವಾಮಿ ಸರಿಂದ ಈಗ ಪೂಜಾ ಕಾರ್ಯಕ್ರಮ ಮತ್ತು ಉದ್ಘಾಟನೆ. ಸೀನಪ್ಪ.
ಇಂದು ಪಾವಗಡ ತಾಲೂಕಿನ ನಿಡಗಲ್ ಹೋಬಳಿ ಮದ್ದೆ ಗ್ರಾಮದಲ್ಲಿ ಗ್ರಾಮಸ್ಥರು ಹಾಗೆ ಯುವಕರ ಒಂದು ಸಮ್ಮುಖದಲ್ಲಿ ಎರಡನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ವೇಳೆ ಉಪಸ್ಥಿತರಿದ್ದಂತಹ ಗಣ್ಯರು ಧ್ವಜಾರೋಹಣ ನೆರವೇರಿಸಿ ತಾಯಿ ಭುವನೇಶ್ವರಿ ಫೋಟೋಗೆ ಪುಷ್ಪವನ್ನ ಹಾಕಿ ನಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಅಧ್ಯಕ್ಷತೆಯನ್ನ ವಹಿಸಿದ ಬಿಕೆ ಮುನಿಸ್ವಾಮಿ ಅವರು ಮಾತನಾಡಿ, ಕನ್ನಡ ನಾಡು ನುಡಿ ಹಲವು ವರ್ಷಗಳ ಸಾಂಸ್ಕೃತಿಕ ಹಿನ್ನೆಲೆಯ ಸೊಬಗನ್ನ ಕುರಿತು ಮಾತನಾಡಿದರು. ಇನ್ನು ಸಮಾಜ ಸೇವಕ ಹಾಗೆ ಮುಖಂಡ ಮದ್ದೆ ನರಸೇಗೌಡರು ಮಾತನಾಡಿ, ಗಡಿ ಭಾಗದಲ್ಲಿ ಇಂತಹ ಕನ್ನಡ ರಾಜ್ಯೋತ್ಸವ ಅಗತ್ಯವಾಗಿ ನಾವೆಲ್ಲರೂ ಸೇರಿ ಆಚರಿಸಬೇಕಾಗಿದೆ. ಸಾವಿರಾರು ವರ್ಷಗಳ ಇತಿಹಾಸ ಇರೋ ಕನ್ನಡ ನಾಡು ನುಡಿ ಪರಂಪರೆಯ ನಾಡಲ್ಲಿ ನಾವು ಜನ್ಮಿಸಿರೋದ ಹೆಮ್ಮೆದಾಯಕವಾಗಿದೆ. ಹಾಗಾಗಿ ಸಮಾಜದಲ್ಲಿ ವಾಸಿಸುವಂತ ಪ್ರತಿಯೊಬ್ಬರೂ ಕೂಡ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವ ಕಡೆ ಒತ್ತು ನೀಡಬೇಕು. ಜೊತೆಗೆ ಗ್ರಾಮಗಳಲ್ಲಿ ಪ್ಲಾಸ್ಟಿಕ್ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕು ಅಂತ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಕ್ಕಳು ನೃತ್ಯ ಮಾಡಿ ಗಮನ ಸೆಳೆದ್ರು. ಹಾಗೆ ಹಲ ಗಣ್ಯರು ಮಾತನಾಡಿದ್ರು. ಕಲಾವಿದ MD Hiranna ಹಾಗೆ ಗುರು ಪ್ರಕಾಶ್, ಬಂಡೀಕಾರ ಹೋಮೇಶ್, ಕಿರಣ್, ಪ್ರದೀಪ್, ಕೃಷ್ಣಮೂರ್ತಿ ಮತ್ತು ನಾಗಭೂಷಣ್, ನಾರಾಯಣಪ್ಪ, ರಂಗೇಗೌಡ, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಮತ್ತು ಮದ್ದೆ ಗ್ರಾಮದ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು.
ನನ್ನ ಬಂಧುವೇ ನೀನು ಶ್ರೀಕೃಷ್ಣ, ಕರೆದಾಗ ಎದುರಿಗೆ ಬರುವೆ, ಬಯಸೋರ ಮನಸ್ಸಲ್ಲಿರುವೆ, ವರ ನೀಡೋ ಪುರುಷೋತ್ತಮ ಕೃಷ್ಣ. 16,000 ಮಡದಿ ಕೇಳುವೆ ನೀ ಮನೆ ಮನೆ ವರದಿ, ನನ್ನ ನಿಜ ಪ್ರಾಣ ಕೃಷ್ಣ, ನಿನ್ನ ಪ್ರಾಣ ಹನುಮಾನೆ ಕೃಷ್ಣ, ಶ್ರೀರಾಮನ ಅವತಾರ ನೀನು ಶ್ರೀಕೃಷ್ಣ, ನನ್ನ ಬಂಧುವೆ.
ಚಪ್ಪಾಳೆ ಮುಖಾಂತರ ಅವ್ರಿಗೆ ಪುಷ್ಪಮಾಲೆ ಅರ್ಪಿಸ್ಬೇಕು. ಮಕ್ಕಳು ಎಲ್ಲರೂ ಚಪ್ಪಾಳೆ ಹೊಡೀರಪ್ಪ.